ಸ್ನೇಹಿತರೆ, ನಾನು ಮೊನ್ನೆ ಐಕಿಯಾ ಹೋಗಿದ್ದೆ. ಯಾಕಂದರೆ ನನ್ನ ಪರಿಚಯದವರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾವಾಗಲೂ ಹೇಳ್ತಿದ್ರು ಐಕಿಯಾ ಭಾಳ ಚಂದದ ನೋಡ್ಬಾ ಅಂಥೇಳಿ. ಅದಕ್ಕೆ ನಾನು ನೋಡೋಣ ಅಂತೇಳಿ ಹೋದ ವಾರ ಹೋಗಿದ್ದೆ. ನೋಡಲಿಕ್ಕೆ ಭಾಳನೇ ಚಂದದ, ಭಾಳಷ್ಟು ಐಟಮ್ಸ್ ಅವ, ಎಷ್ಟು ನೋಡಿದರೂ ಸಾಕಾಗೋದಿಲ್ಲ, ಅಷ್ಟು ಚಂದದ. ಆದ್ರೆ ಅಡ್ಡಾಡಲಿಕ್ಕೆ ಗಟ್ಟಿ ಇರಬೇಕು, ಇಲ್ದಿದ್ರೆ ಬೇಸ್ಮೆಂಟ್ ಒಳಗೆ ಅವರು ಯಾವ್ಯಾವ ವಸ್ತುಗಳು ಎಲ್ಲಿ ಸಿಗ್ತಾವ ಅನ್ನೋದೊಂದು ಚಾರ್ಟ್ ಹಾಕ್ಯಾರ, ಅದನ್ನು ನೋಡ್ಕೊಂಡು ಹೋದ್ರೆ ಭಾಳ ಒಳ್ಳೆಯದು. ನಾನು ಅವತ್ತು ಹೋದ ದಿವಸ ಏನಂದರೆ ಏನೂ ಖರೀದಿ ಮಾಡಲಿಲ್ಲ, ಆದರೆ ಕೆಲವೊಂದು ವಸ್ತುಗಳನ್ನ ಮಾತ್ರ ಖರೀದಿ ಮಾಡಿದ್ದೆ. ಬಟ್ ನಾನೇನು ಮಾಡಿದೆ ಅಂದರೆ ಆ್ಯಪ್ ಮೂಲಕ ನನಗೇನು ಬೇಕು ಅಲ್ಲೆಲ್ಲ ನೋಡಿ ಬಂದಿದ್ದೆ, ಆ್ಯಪ್ ಮೂಲಕ ಖರೀದಿ ಮಾಡಿದೆ ಮನೆಯಲ್ಲೇ ಕೂತು. ಯಾಕಂದರೆ ಅಲ್ಲಿ ಅಷ್ಟೆಲ್ಲ ಅಡ್ಡಾಡಿ ನೋಡಿ ಹೊತ್ಕೊಂಡು ಬರ್ಲಿಕ್ಕೆ ಆಗೋದಿಲ್ಲ. ನೀವು ಮನೆಯೊಳಗೆ ಆ ಆ್ಯಪನ್ನು ನೋಡಿ ಖರೀದಿ ಮಾಡ್ಬೋದು. ಅಷ್ಟು ಭಾಳಷ್ಟು ಜನ ಹೇಳ್ತಾರೆ ಕಾಸ್ಟ್ಲಿ ಅವ ಅಂತಲ್ಲಿ, ಅಷ್ಟೊಂದೇನು ಕಾಸ್ಟ್ಲಿ ಇಲ್ಲ. ಆದರೆ ಮೇ ಆ ಏನು ವಸ್ತುಗಳವಲ್ಲ ಅವು ಭಾಳ ಒಳ್ಳೆ ಕ್ವಾಲಿಟಿ ಅಂತ ನಾನು ಅಂದ್ಕೊಂಡೇನಿ. ನಾನು ತೋರಿಸ್ತೀನಿ ಏನೇನು ಖರೀದಿ ಮಾಡಿದೆ ಅಂಥೇಳಿ. ನಾನು ಯಾವುದೇ ಲಿಂಕನ್ನು ಶೇರ್ ಮಾಡ್ತಾ ಇಲ್ಲ, ಅಂದರೆ ಯಾವ ವಸ್ತುವಿನ ಲಿಂಕ್ ಶೇರ್ ಮಾಡ್ತೇವೆ ಆ ಥರ ಏನೂ ಇಲ್ಲ. ನಾನು ಯಾವುದೂ ಅಡ್ವರ್ಟೈಸ್ ಮಾಡ್ಲಿಕ್ಕತ್ತಿಲ್ಲ. ನನಗೇನೋ ಹೋಗಿ ತೊಗೊಂಡೆ ಇಷ್ಟ ಅನ್ನಿಸ್ತು, ಕೆಲವರಿಗೂ ಗೊತ್ತಿರುವುದಿಲ್ಲ, ಅದಕ್ಕಾಗಿ ಇಂಥ ವಸ್ತುಗಳು ಕೂಡ ಅಲ್ಲಿ ತಗೋಬಹುದು ಅಂಥೇಳಿ ಅದಕ್ಕಾಗಿ ಈ ವಿಡಿಯೋನ ಹಾಕ್ತಾ ಇದ್ದೀನಿ ಹೊರತು ಯಾವುದೇ ಲಿಂಕನ್ನು ಶೇರ್ ಮಾಡ್ತಾ ಇಲ್ಲ ನಾನು. ನೋಡ್ರಿ, ನನಗೆ ಈ ಬಾಕ್ಸ್ಗಳು ಬೇಕಾಗಿತ್ತು, ಏರ್ ಟೈಟ್ ಬಾಕ್ಸ್ಗಳನ್ನ ಖರೀದಿ ಮಾಡಿದೆ ಅಲ್ಲೇ. ಯಾಕಂದ್ರೆ ಈ ನಾಳೆ ಹಪ್ಪಳ ಸಂಡಿಗೆ ಎಲ್ಲ ಈ ಬ್ಯಾಸ್ಗೆ ಒಳಗೆಲ್ಲ ಮಾಡ್ತೀವಲ್ಲ, ನೀಟಾಗಿ ಕವರ್ನೊಳಗೆ ಹಾಕಿ ಇಡಲಿಕ್ಕೆ ಒಳ್ಳೇದಾಗ್ತದೆ ಅಂಥೇಳಿ. ಮೊದಲೆಲ್ಲ ನಾವು ಹಿಂಡಾಲಿಯಮ್ದೊಳಗೆ ಚೆಂದಾಗಿ ಇಡ್ತಿದ್ವಿ, ಡಬ್ಬಿ ಒಳಗೆಲ್ಲ ಹಾಕಿಡ್ತಿದ್ವಿ. ಅವು ಸೀಳ್ಲಿಕತ್ತು, ಸ್ಟೀಲಿನ ಡಬ್ಬಿಗಳು ಸೀಳ್ಲಿಕತ್ತು, ಅದಕ್ಕೆ ಬೇಡ ಅಂಥೇಳಿ ಈ ಸಲ ಏರ್ ಟೈಟ್ ಆಗಿರುವಂಥ ಈ ಬಾಕ್ಸ್ಗಳನ್ನು ತೊಗೊಂಡು ಬಂದೀನಿ. ಕವರ್ನೊಳಗೆಲ್ಲ ಹಾಕಿ ನೀಟಾಗಿ ಹಾಕಿಡ್ಬೋದು ಅಂಥೇಳಿ. ಇದ್ರ ಜೊತೆ ನಂಗೆ ಕ್ಲಿಪ್ಸ್ ನೋಡಿದ್ದೆ ಅಲ್ಲಿ ಹೋದಾಗ, ಭಾಳ ಚಲೋ ಅನ್ನಿಸ್ತು. ಕ್ವಾಲಿಟಿ ಭಾಳ ಚಲೋ ಅವ. ನೈಂಟಿ ನೈನ್ ರುಪೀಸ್ಗೆ ಟ್ವೆಂಟಿ ಸಿಕ್ಸ್ ಪೀಸ್ ಬಂದದ. ಆಮೇಲೆ ಅಷ್ಟೇ ಅಲ್ಲ, ಅವರು ಏನು ಪ್ಯಾಕಿಂಗ್ ಮಾಡ್ಯಾರಲ್ಲ ಅದು ಕೂಡ ಭಾಳ ಅಂದರೆ ಭಾಳ ಚಂದದ. ನೀವು ಅಲ್ಲಿ ಹೋಗಿ ತೊಗೊಳೋದಕ್ಕಿಂತ ಆ್ಯಪ್ ಮೂಲಕ ಖರೀದಿ ಮಾಡೋದು ಒಳ್ಳೇದು ಅನ್ನಿಸ್ತದ. ಅಷ್ಟು ಚಂದ ನಮಗೆಲ್ಲ ಪ್ಯಾಕಿಂಗ್ ಮಾಡಿ ಬಂದದ. ಹ್ಯಾಂಗರ್ಸು ಕೂಡ ಅಷ್ಟೇ, ನನಗೆ ಕ್ವಾಲಿಟಿ ಚಲೋ ಅನ್ನಿಸ್ತು. ನೂರ ಐವತ್ತು ರೂಪಾಯಿಗೆ ಆರು ಹ್ಯಾಂಗರ್ ಬಂದದ, ಚಲೋ ಅನ್ನಿಸ್ತು ನನಗೆ. ಯಾಕಂದ್ರೆ ನನ್ನ ಸೀರೆ ಭಾಳ ಆಗ್ಯಾವ, ಸೀರೆಗೆ ಹಾಕ್ಕೊಳ್ಳಿಕ್ಕೆ ಬೇಕಾಗಿತ್ತು. ಜೊತೆಗೆ ನಾನು ಒಂದು ಕರ್ಟನ್ ಆರ್ಡರ್ ಮಾಡೀನಿ. ಈ ಕರ್ಟನ್ ನೋಡ್ರಿ, ಅವ್ರು ಎಷ್ಟು ನೀಟಾಗಿ ಪ್ಯಾಕ್ ಮಾಡ್ಯಾರ. ನಾನು ಇದನ್ನು ಆರುನೂರು ರೂಪಾಯಿದ್ದು ಒಂದು ಕರ್ಟನ್ ತೊಗೊಂಡೇನಿ, ಎರಡು ಪೀಸ್ ಅವ ಅದ್ರೊಳಗೆ, ಟ್ರಾನ್ಸ್ಪರೆಂಟ್ ಇರುವಂಥ ಅಂತ ತೋರಿಸ್ತೀನಿ ನಿಮ್ಗೆ ಹಾಕಿ ನನ್ನ. ಎಷ್ಟು ಚಂದ ಪ್ಯಾಕ್ ಮಾಡ್ಯಾರ ಅಂದ್ರೆ ಒಳಗೆ ರಟ್ಟಿಟ್ಟು ನೀಟಾಗಿ ಪ್ಯಾಕ್ ಮಾಡ್ಯಾರ. ಪ್ಯಾಕಿಂಗ್ ನೋಡಿ ನಂಗೆ ಭಾಳ ಇಷ್ಟ ಆಯಿತು. ಇಲ್ಲಿ ನಾನು ಮೇನ್ ಇನ್ನೊಂದು ಮಾಡಿದ್ದು ಅಂತಂದ್ರೆ ಕಾಫಿ ಟೇಬಲ್. ಕಾಫಿ ಟೇಬಲ್ ಅಂತೂ ಇಷ್ಟು ಚಂದ ಪ್ಯಾಕ್ ಮಾಡ್ಯಾರ, ಇಷ್ಟು ಚಂದದ. ನಮ್ಮ ಮನೆಗೆ ಬಂದವ್ರಿಗೆಲ್ಲ ಇಷ್ಟ ಆಗಿದೆ ಕಾಫಿ ಟೇಬಲ್. ಅದನ್ನು ತೋರಿಸ್ತೀನಿ ನಿಮಗೆ ಹೆಂಗದ ಅಂಥೇಳಿ. ಅದನ್ನು.
ಕೆಲವೊಂದು ಲೈಟ್ಸ್ಗಳನ್ನೆಲ್ಲ ತೊಗೊಂಡೇನಿ ಅಲ್ಲಿ, ಅದು ಕೂಡ ಭಾಳ ಚಲೋ ಅವ. ಜೊತೆಗೆ ಈ ಬಾಕ್ಸ್ ನೋಡ್ರಿ ಇವ. ಇನ್ನು ಕಾಫಿ ಟೇಬಲ್ ಅಂತೂ ಸಖತ್ತಾಗಿ ಇಷ್ಟ ಆಗ್ಯದ. ಅದರ ರೇಟು ಕೂಡ ಅಷ್ಟೊಂದು ಕಡಿಮೆ ಅದ. ಯಾಕೆ ನಾನು ಕಾಫಿ ಟೇಬಲ್ ಖರೀದಿ ಮಾಡಿದೆ ಅಂತಲೂ ಹೇಳ್ತೀನಿ. ತೋ ಇದು ನೋಡ್ರಿ, ಐಕಿಯ ಒಳಗೆ ಖರೀದಿ ಮಾಡಿದ್ದು ಕಾಫಿ ಟೇಬಲ್ ಇದು. ಭಾಳನೇ ಅಂದ್ರೆ ಭಾಳ ಲುಕ್ ಅದ ನೋಡಲಿಕ್ಕೆ. ನಮ್ಮ ಮನೆಯೊಳಗೆ ಮೊದ್ಲು ನಾವು ಏನು ಸೋಫಾ ತೊಗೊಂಡಾಗ ತೊಗೊಂಡಿದ್ವಿ, ಮೊನ್ನೆ ಮೊನ್ನೆ ತೊ ಎರಡು ವರ್ಷ ಹಿಂದೆ ತೊಗೊಂಡಿದ್ವಿ, ಹದಿನೇಳು ಸಾವಿರ ಕೊಟ್ಟು ತೊಗೊಂಡಿದ್ವಿ. ಹೆವಿ ಅಂದರೆ ಹೆವಿ ಇತ್ತು. ಅದನ್ನು ಎತ್ತಿ ಕಸ ತೆಗಿಲಿಕ್ಕಂತೂ ನಮ್ಮ ಕೆಲಸದೊಳಗೆ ಆಗ್ತಿರಲಿಲ್ಲ. ನಾವು ದಿನಾ ಅದನ್ನು ಎತ್ತಿ ಸರಿಸಿ ಕಸ ತೆಗೆಯೋದಂದರೆ ದೊಡ್ಡ ಕೆಲಸ ಆಗಿತ್ತು. ಅದಕ್ಕೆ ಅದನ್ನು ಎತ್ತಿ ಮೇಲೆ ಇಟ್ಬಿಟ್ಟೇವಿ. ಅಟ್ಟದ ಮೇಲೆ ಒಂದು ಹಾಲ್ ಅದ ನಮ್ಮದು, ಆ ಹಾಲಿಗೆ ಅದನ್ನು ಶಿಫ್ಟ್ ಮಾಡಿ ಅದನ್ನು ಒಂದು ಮೂಲೆ ಒಳಗೆ ಇಟ್ಬಿಟ್ಟೇವಿ. ಈಗ ಈ ಹೊಸ ಅಂದರೆ ಇದು ಲೈಟ್ ವೇಟ್ ಅದ, ಸಿಕ್ಕಾಪಟ್ಟೆ ಲೈಟ್ ಅದ. ದಿನಾ ಎತ್ತಿ ಕಸ ತೆಗೆದು ನಮಗಾಗಿರ್ಬೋದು, ನಮ್ಮ ಕೆಲಸದೊಳಗಿರ್ಬೋದು, ಅದನ್ನು ದಿನ ಎತ್ತು ಒಂದು ದೊಡ್ಡ ಕೆಲಸ ಆಗಿರ್ತಿತ್ತು. ಇದೇನಿಲ್ಲ, ಈಗ ಆರಾಮಾಗಿ ದಿನ ಎತ್ತಿ ಕಸ, ಯಾಕಂದ್ರೆ ಅದ್ರ ಕೆಳಗಿನ ಕಸ ಹೋಗಲಿಲ್ಲ ಅಂದ್ರೆ ಮನ್ಸಿಗೆ ಸಮಾಧಾನ ಅನ್ಸಂಗಿಲ್ಲ. ನನಗೆಲ್ಲೂ ಒಂಚೂರು ಕಸ ಇದ್ರೆ ನನ್ಗೆ ಮೊದಲು ಆಗೋದಿಲ್ಲ. ಹೀಗಾಗಿ ಆ ಮ್ಯಾಟ್ ತೆಗೆದು ಸ್ವಚ್ಛ ಜಾಡಿಸಿ ಆ ಟೇಬಲನ್ನು ಎತ್ತಿಟ್ಟು ಒರೆಸಿ ಎಲ್ಲ ಮಾಡಿ ಸ್ವ ಯಾರಿಗೂ ತ್ರಾಸಿಲ್ಲ ಈಗ. ಅದಕ್ಕಾಗಿ ಈ ಲೈಟ್ ವೇಟನ್ನು ನಾನು ತೊಗೋಬೇಕು ಅಂತ ತೊಗೊಂಡೆ. ಇದು ನಿಜ ಹೇಳಬೇಕಂದ್ರೆ ನಮ್ಮ ಮನೆಗೆ ಬಂದವ್ರಿಗೆಲ್ಲರಿಗೂ ಇಷ್ಟ ಆಗ್ಯದ. ಇದರ ರೇಟ್ ಕೇಳಂತೂ ಅವ್ರಿಗೆ ಭಾಳ ಇದು ಅನಿಸ್ತು. ನೀವು ಕೂಡ ಬರೀ ಎರಡು ಸಾವಿರದ ಆರುನೂರು ಕೊಟ್ಟು ಖರೀದಿ ಮಾಡೋದಿದ್ರೆ ಮಾಡ್ಬೋದು. ಎರಡು ಮೂರು ವರ್ಷ ಆದ್ರೆ ಸಾಕು, ಮತ್ತೆ ಅದನ್ನೇ ಎತ್ತಿಟ್ಟು ಮತ್ತೆ ಬೇರೆ ತೊಗೋಬೋದು. ಹೀಗಾಗಿ ನನಗಂತೂ ಚಲೋ ಅನ್ನಿಸ್ತು. ನಂಗೆ ಚಲೋ ಅನ್ಸಿದ್ದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕನ್ನಿಸ್ತು, ಹಂಚ್ಕೊಂಡೆ. ಇಷ್ಟ ಆಗಿದ್ದರೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳ್ರಿ. ಅಷ್ಟೇ ಅಲ್ಲ, ನೀವು ಕೂಡ ಐಕಿಯಾಗಿ ಹೋಗಿ ಏನೇನು ಕ ಖರೀದಿ ಮಾಡಿದ್ರಿ, ನಿಮ್ಗೆ ಅಲ್ಲಿ ಏನು ಇಷ್ಟ ಆಯಿತು, ಯಾವ ವಸ್ತುಗಳನ್ನ ಕೊಂಡ್ಕೊಂಡ್ರಿ, ಅದನ್ನು ಕೂಡ ನಂಗೆ ಕಮೆಂಟ್ಸ್ ಮಾಡಿ ಖಂಡಿತ ಹೇಳ್ರಿ. ಅಂದರೆ ಮುಂದೆ ನಮಗಷ್ಟೇ ಅಲ್ಲ, ನನ್ನ ಕಮೆಂಟ್ಸನ್ನು ಓದೋರಿಗೂ ಕೂಡ ಅನುಕೂಲ ಆಗ್ತದೆ, ಅವ್ರು ಕೂಡ ಖರೀದಿ ಮಾಡ್ತಾರೆ. ಅದಕ್ಕಾಗಿ ನೀವು ಖಂಡಿತವಾಗಿಯೂ ನಿಮಗೆ ಇಷ್ಟವಾದದನ್ನು ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.